ಪತ್ರಕರ್ತರ ರಕ್ಷಣೆಗೆ ಕೇಂದ್ರ ಸರ್ಕಾರನೂ ನಿರಾಸಕ್ತಿ ವಹಿಸ್ತಾ ಇದೆ ಮತ್ತು ರಾಜ್ಯ ಸರ್ಕಾರನೂ ನಿರಾಸಕ್ತಿ ವಹಿಸ್ತಿದೆ. ಪತ್ರಕರ್ತರು ಎಷ್ಟು ಕೊಲೆ ಅದು, ಎಷ್ಟು ಹಲ್ಲೆ ಮಾಡಿದ್ರಿ? ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಾರಿಗೆ ರಕ್ಷಣೆ ಇದೆ? ಹನ್ನೊಂದು ವರ್ಷ ಆಯ್ತು ಮೋದಿಯವರು ಬಂದು, ನೀವೇನು ಮಾಡ್ತಾ ಇದ್ರಿ? ಗೋಧಿ ಮೀಡಿಯಾ ಎಲ್ಲ ಕೊಂಡ್ಕೊಂಡು ಬಿಟ್ರಲ್ಲ, ಉಳಿದಿದೆ ಮತ್ತು ಕೇಂದ್ರದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಕೊಂಡು ಬಿಟ್ರಿ. ನಮ್ಮ ಆ ಪಕ್ಷ ಅಂತ, ದೊಡ್ಡ ಪಕ್ಷ ಅಂತ ಪತ್ರಕರ್ತರ ರಕ್ಷಣೆಗೆ ಭಿಕ್ಷೆ ಬಿಡುವಂಥ ಪರಿಸ್ಥಿತಿ ಬಂತು ನಿಮಗೆ. ಒಂದು ಕಾಲಕ್ಕೆ ನೀವೇ ಭಿಕ್ಷೆ ಬಿಡ್ತಿದ್ದಲ್ಲ ಪತ್ರಕರ್ತರು, ನಮ್ಮ ಬೆಂಬಲ ಕೊಡ್ರಿ, ನಮ್ಮ ಬೆಂಬಲ ಕೊಡ್ರಿ, ನಮ್ಮ ಬೆಂಬಲ ಕೊಡ್ರಿ ಅಂತ. ಆಯಿತು, ಕಿಂಗ್ ಆಫ್ ಕಿಂಗ್ ಅಂದ್ರಿ. ಮೂರ್ನೂರು ಪ್ಲಸ್ ಎಂ ಪಿಗಳನ್ನ ಆರಿಸ್ತಂದ್ರು ಯಾರು? ಪತ್ರಿಕಾ ಹೊಗಳಿಕೆ ಭಟ್ರಿಂದ. ಆ ಹೊಗಳಿಕೆ ಭಟ್ರಿಗೆ ರಕ್ಷಣೆ ಇದೆ, ನಮ್ಮಂಥವ್ರಿಗೆ ರಕ್ಷಣೆ ಏನು ಮಾಡೋರು ನೀವು? ಪೊಲೀಸ್ ಡಿಪಾರ್ಟ್ಮೆಂಟ್ ರಕ್ಷಣೆ ಇಲ್ಲ, ಸಾರ್ವಜನಿಕ ರಕ್ಷಣೆ ಇಲ್ಲ, ಅಧಿಕಾರಿಗಳ ರಕ್ಷಣೆ ಇಲ್ಲ, ಕೇಂದ್ರ ಸರ್ಕಾರ ರಕ್ಷಣೆ ಇಲ್ಲ. ಬರೇ ಪುಂಗಿ, ಬರೇ ಸುಳ್ಳು ಹೇಳೋದು, ಬರೇ ಸುಳ್ಳು ರಕ್ಷಣೆ, ಆಶ್ವಾಸನೆ, ಘೋಷಣೆ. ಏನು ನಿಮ್ಮದು, ಏನು ನಾಟಕ? ಹನ್ನೊಂದು ವರ್ಷ ಆಯಿತು ನೋಡ್ತಾ ಇದ್ದೇವೆ. ಮನವಿ ಅರ್ಪಿಸಿರಂತ I F W J ಆಗ್ರಹ ಮಾಡಿರಂತ. ಆಗ್ರಹ ಯಾಕೆ ಮಾಡಬೇಕು? ಬೇಡಿಕೆ ಇಡ್ಬೇಕು ಅವರಿಗೆ. ಏನು? Karnataka Indian Federation of Working Journalist ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಆಯಿತು. ಅಲ್ಲಿ ಕೆಲವೊಂದು ನಿರ್ಣಯ ಕೈಕೊಂಡ್ರು. ಆ ನಿರ್ಣಯ ಎಷ್ಟು ನೀವು ಪಾಲಿಸ್ತೀರಿ? ಖರೆ ಖರೆ ಪತ್ರಕರ್ತರು ನೀವು ಒಳಗಾನಿಲ್ಲ. ಯಾರು ಮೋದಿನ ಹೊಗಳ್ತಾರೆ, ಯಾರು ಶಾನ ಹೊಗಳ್ತಾರೆ, ಯಾರು ಮುಖ್ಯಮಂತ್ರಿನ ಹೊಗಳ್ತಾರೆ, ಅವ್ರಿಗೆ ಅಷ್ಟೇ. ಹಂಗಾದ್ರೆ ಏನಿದು ಪತ್ರಿಕಾರಂಗ ಎಲ್ಲಿ ಹೋಗ್ಬಿಟ್ಟಿದೆ? ನಮ್ಮಂಥವ್ರು ಏನು ಮಾಡ್ಬೇಕೀಗ? ಆರು ನಿರ್ಣಯಗಳನ್ನ ಕೈ ಕೈಕೊಂಡ್ರಂತ. ಆ ಆರು ನಿರ್ಣಯಗಳು ಯಾವ್ಯಾವ ನೋಡೋಣ. ಪತ್ರಕರ್ತನನ್ನು ಕಡೆಗಣಿಸಿರುವ ಸರ್ಕಾರ ಮತ್ತು ಅಧಿಕಾರ ವ್ಯವಸ್ಥೆಯ ಬಗ್ಗೆ ದೇಶಾದ್ಯಂತ ಹೋರಾಟ ನಡೆಸಿ ಪತ್ರಕರ್ತರ ಹಿತರಕ್ಷಣೆ ಯತ್ನಿಸುವುದು, ಆರೋಗ್ಯ ವಿಮೆ, ಮಾಧ್ಯಮ ಪಟ್ಟಿ ಮತ್ತು ಮಹಾಶಾಸನಕ್ಕೆ ಸಂಬಂಧಿಸಿರುವ ಕಠಿಣ ನಿಯಮಗಳನ್ನು ಸಡಿಲಗೊಳಿಸಿ ಪತ್ರಕರ್ತರು ಅವಕಾಶದಿಂದ ವಂಚಿತ ವಂಚಿತರಾಗದಂತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ. ಏನು ಮನವಿ ಮಾಡತ್ತೀರ ಅವರಿಗೆ? ಮನವಿ ಏನು ಮಾಡತ್ತೀರಿ ನೀವು? ಇಲ್ಲಿಯೂ ಕೂಡ ಒಂದು ಎರಡು ಸಾವಿರ ತಗೋ, ಮೂರು ಸಾವಿರ ತಗೋ ಪೆನ್ಷನ್, ಹನ್ನೆರಡು ಟು ಹದಿನೈದು ಮಾಡಿರು. ಎಷ್ಟು ಜನರಿಗೆ ಸಿಗ್ತಾ ಇದೆ? ಒಂದು ನೂರು ಜನರಲ್ಲಿ ನಾಲ್ಕು ಜನರ ಪೆನ್ಷನ್ ಪೆನ್ಷನ್ ಸಿಗ್ತಾ ಇದೆ. ಅಂದ್ರೆ ಏನು ಮಾಡ್ರಿ ನೀವು? ತೊಂಬತ್ತಾರು ಜನ ಎಲ್ಲಿ ಹೋದರು? ಕೇವಲ ಘೋಷಣೆ ಅಷ್ಟೇ, ಮನವಿ ಮಾಡ್ತಾರಂತ. ಬೇಡಿಕೆಗೆ ಆಗ್ರಹ ಅನ್ಬೇಕಾಗಿತ್ತು. ಅಲ್ಲಿ ಆ ಪತ್ರಕರ್ತರೇ ನಾಲ್ಕೈದು ಗುಂಪುಗಳು ಕೇಂದ್ರದಲ್ಲಿ, ವರ್ಕಿಂಗ್ ಜರ್ನಲಿಸ್ಟ್ ಅಂತ, ಮತ್ತೊಂದು ದಿನ ಪತ್ರಿಕೆ ಅಂತ, ಸೋಷಿಯಲ್ ಮೀಡಿಯಾ ಅಂತ ಎಲ್ಲ ಇವರೇ. ಮತ್ತೆಲ್ಲ ಹೋಗಿ ಕೇಂದ್ರ ಸರ್ಕಾರ ಏನಿರ್ತೈತೆ ಅದಕ್ಕೆ ಭಜನೆ ಮಾಡ್ಕೊತ್ಕೊಂಡೋದು. ಮತ್ತು ಭಜನೆ ಮಾಡಿ ಕೊಡೋದ್ರಿಂದ ಈ ಪರಿಸ್ಥಿತಿ ಬಂತಲ್ಲ ನಿಮ್ದು. ರಕ್ಷಣೆ ಅಂತ ಅಧಿಕಾರಿಗಳಿಂದ ರಕ್ಷಣೆ ಇಲ್ಲ. ಯಾರೋ ಏನು ಬೇಕಾದ್ರೆ ಯಾವಾಗ ಬೇಕಾದ್ರೆ ವ್ಯಾಪಾರ ಮಾಡ್ಬೋದು.
ಕಠಿಣ ಪರಿಸ್ಥಿತಿಯನ್ನು ಕೇಳುವಂಥ ಹೊತ್ತಿನಲ್ಲಿ ಅಥವಾ ಯಾವುದೋ ಒಂದು ವಿಡಿಯೋ ವೈರಲ್ ಮಾಡಿದ್ವು ಅಂದ್ರೆ ಯಾರು ರಕ್ಷಣೆ ಮಾಡ್ತಾರೆ? ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಮಾಡಿರ್ತೇವೆ. ಅವ್ರ ರಕ್ಷಣೆ ಯಾಕೆ ಕೊಡಂಗಿಲ್ಲ ನೀವು? ಸರ್ಕಾರದ ಇಲ್ಲ, ಅವ್ರದ್ದು ಇಲ್ಲ, ಮತ್ತು ಎಮ್ ಎಲ್ ಅನ್ಕ ಬೇಡಾಗಿರ್ತಾನ ನಮ್ಮಂಥವ್ರು. ಇನ್ನು ಎರಡನೇ ಬೇಡಿಕೆ ಇಟ್ಟಿದಾರ, ದೊಡ್ಡ ಬೇಡಿಕೆರಪ್ಪ ಇವರು. ಪತ್ರಕರ್ತರ ಮೇಲೆ ಹಲ್ಲೆ ನಡೆಯುತ್ತಿರುವ ಹಲ್ಲೆ, ದೌರ್ಜನ್ಯ, ಕೊಲೆ, ಮಾನಸಿಕ ಹಿಂಸೆಗಳನ್ನು ನಿಯಂತ್ರಿಸಿ ಅವರ ಮತ್ತು ಅವರ ಕುಟುಂಬದ ರಕ್ಷಣೆಗಾಗಿ ಕ್ರಮ ವಹಿಸುವುದು. ಅಸ್ಸಾಮ, ಮಧ್ಯಪ್ರದೇಶ, ತಮಿಳುನಾಡು, ಕರ್ನಾಟಕ ಪತ್ರ ರಕ್ಷಣೆ ಕೊಡುವುದಂತ. ಯಾರು ರಕ್ಷಣೆ ಕೊಡತ್ತೀರಿ? ಸರ್ಕಾರದವ್ರು ಇಲ್ಲಿ ರಕ್ಷಣೆ ಕೊಡತ್ತೀರಿ? ಯಾವುದೋ ಒಂದು ವಿಡಿಯೋ ಮಾಡಿರ್ತೇವೆ, ರಾತ್ರೋರಾತ್ರಿ ಬಂದು ಡಿಲೀಟ್ ಮಾಡ್ಕೊಂಡು ಹೋಗ್ತಾರಲ್ಲ. ನಾವು ಯಡಿಯೂರಪ್ಪನ ಬಗ್ಗೆ ಬೈದಿದ್ದು, ಬುದ್ಧಿವಾದ ಹೇಳಿದ್ದು, ಯಾಕ್ರಪ್ಪ ಪವರ್ ಟಿವಿ ಮೇಲೆ ಯಾಕೆ ನಿಮ್ಮ ಅಧಿಕಾರ ಅಂತ ಕೇಳಿದ್ದು. ಅವಾಗ ಸಿ ಪಿ ಐ ಒಬ್ರು ಮನೆಗೆ ಬರ್ತಾರೆ, ಡಿಲೀಟ್ ಮಾಡ್ರಿ ಅಂತ. ಡಿಲೀಟ್ ಮಾಡ್ಕೊಂಡು ಹೋದ್ರು. ಈ ದೌರ್ಜನ್ಯಲ್ಲೇನು ಏನು ಬೆದರಿಕೆ ಎಷ್ಟು ಬರ್ತಾವ ನಮಗೆ ಬೆದರಿಕೆ? ಏನು ದಿವಸ ವ್ಯಾಪಾರ ಮಾಡ್ಕೊತ ಕೊಡೋದಾ? ಪ್ರತಿ ಪ್ರತಿ ದಿವಸ ಪೊಲಿಟಿಷನ್ಗೆ ಹೋಗೋದಾ? ಕೋರ್ಟಿಗೆ ಹೋಗೋದಾ ನಮ್ಮ ಕೆಲಸ? ಮಾನಸಿಕ ಹಿಂಸೆ, ಆ ಎಂಥ ಮಾನಸಿಕ ಹಿಂಸೆ ಪ್ರತಿ ದಿವಸ ಇರ್ತೈತಿಲ್ಲ ಪತ್ರಕರ್ತರಿಗೆ ನಮ್ಮಂಥವ್ರಿಗೆ. ಅದು ರಕ್ಷಣೆ ಕೊಡ್ಬೇಕಂತ ಇವ್ರು ಬೇಡಿಕೆ ಇಟ್ಟಿದ್ದಾರೆ. ಯಾರಿಗೆ ಬೇಕಿ ಗಂಟೆ ಕಟ್ಟೋರು ಯಾರು? ಮೋದಿಯವ್ರು ನಮ್ಗೆ ಬೆಳೆಸಿಬಿಟ್ರಿ ನೀವು, ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿರಿ, ಶಾನ ಬೆಳೆಸಿರಿ. ಅದು ನಿಮ್ಮನ್ನ ಯಾರು ಬೆಳೆಸಿರೋ? ನಿಮ್ಮನ್ನ ಏನೂ ಇಲ್ಲ ಇಲ್ಲ ನಿಮ್ಮನ್ನ ಯಾರು ಬಳಸೇ ಇಲ್ಲ. ಇನ್ನು ಮೂರನೇ ಬೇಡಿಕೆ ನೋಡೋಣ. ಜಿಲ್ಲಾ ಮಟ್ಟದ ಸಣ್ಣ ಪತ್ರಿಕೆಗಳು ಉಸಿರು ಉಸಿರುಗಟ್ಟಿದ ವಾತಾವರಣದಲ್ಲಿ ಸರ್ಕಾರದ ಜಾಹೀರಾತು ಕ್ರಮ ಪೋಷಿತ ಬದುಕುತ್ತಿದ್ದು, ಕೃಪಾಪೋಷಿತ ಬದುಕುತ್ತಿದ್ದು, ಅದರಿಂದ ಹೊರತಂದು ಅವರನ್ನು ಉಳಿಸುವುದು. ಇದು ಕರೆಕ್ಟ್ ಐತ್ರಿ. ಆದ್ರೆ ಎಷ್ಟು ಪತ್ರಕರ್ತರು ಎಷ್ಟು ಪತ್ರಿಕೆ ಹೊರಡ್ಸಾರ, ಸರ್ಕಾರ ಲೂಟಿ ಹೆಂಗೆ ಮಾಡತ್ತಾರ? ನಾವೊಂದು ವಿಶೇಷ ವರದಿ ಮಾಡಿದ್ವಲ್ಲ, ಇಲ್ಲಿ ತಪ್ಪೈತೆ ಅದು, ನಿಮ್ಮ ಬೇಡಿಕೆ ಇಡಬಾರ್ದು ಅದು. ಯಾರು I F W J ನೀವೇನು ಬೇಡಿಕೆ ಇಟ್ರಿ? ಏನೋ ಸಣ್ಣ ಪತ್ರಿಕೆ ಅಂತ. ಇವ್ರು ಪತ್ರಿಕೆ ಇಪ್ಪತ್ತು ಸಾವಿರ ಅಂತ ಹೊರಡ್ಸಾರ ಹೊರಡ್ಸಾರ ಹತ್ತು ಇಪ್ಪತ್ತು ತೆಗಿತಾರ. ಸರ್ಕಾರ ಲೂಟಿ ಐದು ಲಕ್ಷ ಹತ್ತು ಲಕ್ಷನ ಹತ್ತು ಲಕ್ಷ ಕೊಡ್ಬೇಕು. ಯಾರು ಜನ ಟ್ಯಾಕ್ಸ್ ಅನ್ನೋದು. ಯೋಗ್ಯ ಇದ್ದವರಿಗೆ ಮಾತ್ರ ಜಾಹೀರಾತು ಕೊಡಿ ಅಂತ ಹೇಳ್ಬೇಕಾಗಿತ್ತು, ಆಗ್ರಹ ಮಾಡ್ಬೇಕಾಗಿತ್ತು, ಅದನ್ನು ಮಾಡಿಲ್ಲ. ವಾರಪತ್ರಿಕೆ ಆಗಸ್ಟ್ ಹದಿನೈದು ಒಂದು ಕೊಡ್ರಿ, ಜನವರಿ ಇಪ್ಪತ್ತಾರು ಅಂತ ಕೊಡ್ರಿ ಅಂತ ಎಷ್ಟೋ ಸಲ ಬೇಡಿಕೆ ಇಟ್ಟಿರಲ್ಲ, ಮಾಸಿಕ ಬೇಡಿಕೆ ಇಟ್ಟಿರಲ್ಲ. ಯಾರ್ಯಾರು ವಸೂಲಿದೆ, ಯಾರ್ಯಾರು ವಸೂಲಿದೆ ಅವ್ರವ್ರಲ್ಲೇ. ಇನ್ನು ಮಾಧ್ಯಮ ಪಟ್ಟಿ ಅಂದ್ರೆ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದೇ ಇದೆ. ಒಂದು ಮಾಧ್ಯಮ ಪಟ್ಟಿ ಒಳಗೆ ಸೇರಿಸ್ಬೇಕಾದ್ರೆ ತೀನ್ ತೆರನ ಒಟ್ರ ಹದಿನಾರು ಸರ್ಟಿಫಿಕೇಟ್ ಬೇಕು, ಅದ್ರ ಮೇಲೆ ಮಾತ್ರ ರೊಕ್ಕ ಕೊಡ್ಬೇಕು, ಅಲ್ಲಿ ಆಯುಕ್ತರ ಕಚೇರಿ ಕೊಡ್ಬೇಕು, ಅಲ್ಲಿ ಟೇಬಲ್ ಕೊಡ್ಬೇಕು, ಒಂದು ಲಕ್ಷ ಖರ್ಚು ಮಾಡ್ಬೇಕು. ಬಡ ಪತ್ರಕರ್ತರು ಎಲ್ಲಿದೆ? ಹಿಂಗಾಗಿ ಏನು ಚಮಚಗಳಿದ್ದಾರೆ, ಚೇಲಾಗಳಿದ್ದಾರೆ, ಛತ್ರಿಗೇರಿ ಹಾಕಿದ್ದಾರೆ, ಅವ್ರಿಗೆ ಎಷ್ಟು ರಕ್ಷಣೆ ಇದೆ?
ಮತ್ತು ಅವ್ರು ಎಮ್ ಎಲ್ ಎ ಕಡೆ ರಕ್ಷಣೆ ಇದೆ, ಅಧಿಕಾರಿಗಳೊಂದು ಹೊಡಿತಾರೆ, ನಮ್ಮ ಅಂಥವ್ರು ಒಂದು ವರದಿ ಮಾಡ್ತಾರೆ. ಏ ಏನು ಬಿಡು ಬಾಮನ್, ನಾನು ನೋಡ್ಕೋತೇನೆ ನೋಡ್ಕೋತೇನೆ ಅಂದ್ರೆ ನಿಮ್ಮ ಪರವಾಗಿ ನಾವು ವರದಿ ಮಾಡ್ತೇನೆ ಅಂತ ಅಲ್ಲಿ ಮುಚ್ಚಾಕ್ತಾರೆ. ಅಂಥ ಪತ್ರಿಕೆ ಹಚ್ಚಿದ್ದಾರೆ. ಹಿಂಗಾಗಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಇನ್ನು ವಾರಪತ್ರಿಕೆಯವರ ಪರಿಸ್ಥಿತಿ ಹದಗೆಟ್ಟಿದೆ. ದಿನಪತ್ರಿಕೆ ಅವರಂತ ಅವ್ರು ಎಷ್ಟು ಲೂಟಿ ಹೊಡೆಯತ್ತಾರ ಯಾರಿಗೆ ಗೊತ್ತೈತೆ, ಅದನ್ನು ಆಗ್ರಹ ಮಾಡ್ಯಾರ. ಅದು ನಮ್ಮದು ವಿರೋಧ ಇದೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅನಿಯಂತ್ರಿತ ಪ್ರಸಾರ ವ್ಯವಸ್ಥೆಗೆ ಕಡಿವಾಣ ಹಾಕಿ ಕಾನೂನು ರಚನೆ. ನೋಡ್ರಿ, ಯಾವಾಗ ದಿನಪತ್ರಿಕೆಯವ್ರು ಓದೋದು ಬಂದ್ ಮಾಡಿರಲ್ಲ ಅವಾಗ ಇವ್ರು ಹೊಟ್ಟೆ ಬೆಂಕಿ ಬಿಡಾಕೈತಿ. ಯಾರ್ದು I F W J ಅವ್ರದ್ದು. ಯಾಕಂದ್ರೆ ಇವ್ರ ಪೇಪರ್ ಯಾರು ಕೊಂಡ್ತಾ ಹೋಗ್ತಾರಲ್ಲ, ಸೋಷಿಯಲ್ ಮೀಡಿಯಾದಾಗ ಎಲ್ಲ ಅದ್ರ ಎಲ್ಲ ವೈರಲ್ ಆಗತ್ತಿದೆ. ನಮ್ಮ ಅಂಥವ್ರು ಸೋಷಿಯಲ್ ಮೀಡಿಯಾದ ಬೆಳೆದ್ಬಿಟ್ಟು ನಾವು ನಮ್ಮ ಮೇಲೆ ಕಣ್ಣಿಗ ಅಂದರೆ ಇಡೀ ಸೋಷಿಯಲ್ ಮೀಡಿಯಾ ನಿಯಂತ್ರಣ ಮಾಡೋರೀಗ ಫೇಸ್ಬುಕ್ಕ, ಟ್ವಿಟರ, ಯೂಟ್ಯೂಬ ಇದು ಹೆಂಗೆ ನಿಯಂತ್ರಣ ಸಾಧ್ಯತೆ? ಇದನ್ನ ಬೇಡಿಕೆ ಅದು ನಿಮ್ಮದು. ನಿಮ್ದು ಇನ್ನೂ ಒಂದು ಸ್ವಲ್ಪ ಮಾಸಾಶನ ಒಂದು ಐವತ್ತು ಸಾವಿರ ಮಾಡೋದು ಬೇಡಿಕೆ ಇಡ್ಬೇಕಾಯ್ತು. ವಿಮಾ ಯೋಜನೆ ಹತ್ತು ಲಕ್ಷ ಮಾಡಂತ ಇರ್ಬೇಕಾಯ್ತು. ರಾಜ್ಯ ಮಟ್ಟದಲ್ಲಿಯೂ ರಕ್ಷಣೆ ಇಲ್ಲ, ಹೋಬಳಿ ಮಟ್ಟದಲ್ಲಿ ಇಲ್ಲ, ತಾಲೂಕು ಮಟ್ಟದಲ್ಲಿ ಇಲ್ಲ. ಪತ್ರಕರ್ತರು ಅಂತ ನಿರ್ಬೀಡಿಯಿಂದ ವರದಿ ವರದಿ ಹೆಂಗೆ ಮಾಡ್ತಾರೆ? ಕೊಲೆಗಳಾಗ್ಯದ, ಒಂದೂರ ಏಳು ಆಗ್ಯದಾವ, ಎಷ್ಟು ಹಲ್ಲೆ ಆಗ್ಯದಾವ, ಲೆಕ್ಕಿದೆ. ಅದಕ್ಕೆ ತೆಗೆದು ತೋರ್ಸರ್ ತೋರ್ಸ್ರಿ ನಿಮಗೆ. ಮೋದಿ ಆಡಳಿತ ಎಲ್ಲ ಹೇಳತ್ತೇವೆ ನಾವು, ಮತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಸುರಕ್ಷಿತ ಅಂತ ನಾವೆಲ್ಲ ಹೇಳಿದ್ದೇವೆ. ಅವರು ಅದನ್ನೇ ಮಾಡ್ಕೊಂಡು ಬಂದರು. ಪುನಃ ಪರ್ಸನ್ ವಾಜ್ಪೇಯಿ ಟಿ ವಿಯಿಂದ ತೆಗೆದು ಹೋಗಿದ್ರು. ಧ್ರುವ ರಾಠಿ ಅನ್ಕ ಹೊರದೇಶದಲ್ಲಿ ಕೂತು ವರದಿ ಮಾಡುವಂಥ ಪರಿಸ್ಥಿತಿ ಬಂತು. Puneet Prasoon Vajpayee, Abhishar Sharma, Ravish Kumar N D T V ಅಂತ ತೆಗೆದಾಗಿದ್ರು. ಅದನ್ನು ಖರೀದಿ ಮಾಡ್ಕೊಂಡ್ರು. ಅದು ಒಂದೇ ಇತ್ತು ಅದು. ಅದನ್ನು ಮೋದಿ ಕಂಪ್ನಿ ಖರೀದಿ ಮಾಡಿಬಿಡ್ತು. ಅಂದ್ರೆ ಸ್ವತಂತ್ರ ಪಕ್ಕದ ಉಳಿದ್ರಲ್ಲಿ ಅಲ್ಲಿ ಇನ್ನು ನಮ್ಮನ್ನಷ್ಟು ಮುಗ್ಸಕ್ಕೆಲ್ಲ ಪ್ರಯತ್ನ ಮಾಡತ್ತಾರ. ಮಾಡಲಿ, ನಾವು ನೋಡ್ತೇವೆ, ನಮಗೂ ಗೊತ್ತಿದೆ. ಅಂದ್ರೆ ಇಲ್ಲಿ ಪ್ರಮುಖ ಬೇಡಿಕೆಗಳು, ನಿಮ್ಮ ಬೇಡಿಕೆ ಯಾರು ಈಡೇರಿಸ್ತಾರೆ? ಬರೀ ಬೇಡಿಕೆ ಕೊಡೋದಾತು ಪ್ರತಿ ವರ್ಷ ಇದ ಕಾರ್ಯಕಾರಿ ಮೀಟಿಂಗ್ ಆತು. ಈ ನಿಷ್ಕ್ರಿಯ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಪುನಃ ಸತೇನಗೊಳಿಸಿ ಮೀಡಿಯಾ ಕೌನ್ಸಿಲ್ ಆಫ್ ಇಂಡಿಯಾ ಎಂದು ಮರುನಾಮಕರಣ ಕ್ರಮ. ನೋಡ್ರಿ, ನಿಷ್ಕ್ರಿಯ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾನ ನಿಷ್ಕ್ರಿಯ ಐತಂತ. ನಿಷ್ಕ್ರಿಯ ಮಾಡಿದವ್ರು ಯಾರು? ರಾಜಕಾರಣ ಬೆನ್ನು ನೀವು ಹತ್ತಿರಲ್ಲ, ಟಿ ಆರ್ ಪಿ ರೇಟ್ಗಾಗಿ ನೀವೇ ಬೆನ್ನು ಹತ್ತಿರಲ್ಲ. ನಿಷ್ಕ್ರಿಯ ಆಗೋ ಸಜ್ಜಿಕಿದೆ. ಛತ್ರಿಗಿರಿಗಳಲ್ಲಿ ಹೆಚ್ಚು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದಲ್ಲಿ. ನಮ್ಮದೊಂದು ಮೆಂಬರ್ ತಗೋರಂದ್ರೆ ಇಲ್ಲ. ಮತ್ತು ಬೆಳ ಬೆಳಗಾವಿ ಬೆಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ ಆಫ್ ಇಂಡಿಯಾ, ಯಾವುದೋ press club of Bengaluru press club ಏನು ಮಾಡಿದ್ರು? ವರ್ಷದ ಶ್ರೇಷ್ಠ ವ್ಯಕ್ತಿ ಅಂತ ಸತೀಶ್ ಜಾರಕಿಹೊಳಿ ಮಾಡಿಬಿಟ್ರು. ಯಾವ ಆಧಾರದಲ್ಲಿ ಮಾಡ್ರಿಪ್ಪ? ಎಲ್ಲ ಬಿಲ್ಡಿಂಗ್ ಕಟ್ಟಿಕೊಟ್ಟಿರ್ಬೇಕು ಅಥವಾ ಏನಾದರೂ ಸ್ವಲ್ಪ ಲಂಸಮ್ ಕೊಟ್ಟಿರ್ಬೇಕು, ಅದಕ್ಕೆ ಮಾಡಿದ್ರಿ ನೀವು. ಹೌದು, ಅದ ಆಸೆ ಬರ್ತೈತಿ. ವರ್ಷದ ಶ್ರೇಷ್ಠ ವ್ಯಕ್ತಿ ಅಂತ ಪ್ರೆಸ್ ಕ್ಲಬ್. ನಿಮ್ಮ ಪ್ರೆಸ್ ಕ್ಲಬ್ ಪರಿಸ್ಥಿತಿ ಗೊತ್ತಿತ್ತಲ್ಲ. ಬೆಳಿಗ್ಗೆ ಏನು ಮಾಡ್ತಾರೆ, ಮಧ್ಯಾಹ್ನ ಏನು ಮಾಡ್ತಾರೆ, ರಾತ್ರಿ ಏನು ಮಾಡ್ತಾರೆ, ಯಾವ ಸರ್ಕಾರದ್ರೆ ಯಾರು ಛತ್ರಿ ಹಿಡಿತಾರೆ, ನಿಮ್ಮ ಯಶಸ್ಸನ್ನು ಹೆಚ್ಚು ಮಾಡ್ಕೋದು, ನಿಮ್ದು ಆ ಈ ಥರ ಲಿಸ್ಟ್ದಲ್ಲಿ ಯಾರು ಅಕ್ರಿಡಿಷನ್ ಲಿಸ್ಟ್ದಲ್ಲಿ ನಿಮ್ಗೆ ಹೋಗೋದು, ನಿವೇಶನ ನೀವು ತಗೋರು. ಬಿ ಜೆ ಪಿ ಇದ್ದಾಗ ಮತ್ತು ಕಾಂಗ್ರೆಸ್ ಇದ್ದಾಗ ಮತ್ತು ನಮ್ಮಂಥವ್ರು ಏನು ಇಲ್ಲಲ್ಲ. ಖರೆ ಖರೆ ಪತ್ರಕರ್ತರಿಗೆ ಇಲ್ಲಿ ಪತ್ರಕರ್ತರು ಏನು ರಕ್ಷಣಾ ಸಂಘ ಐತ್ಲ, ಅವ್ರೇನು ಇಲ್ಲ ಇಲ್ಲ. ಬೆಳಗಾವದಲ್ಲಿ ಮತ್ತು ಏಳು ಎಂಟು ಇದಾವಲ್ಲ, ನಂದು ಒಂದೇ ಐತ್ಲ ಗ್ರಾಮೀಣ ಪತ್ರಕರ್ತರ ಸೇವಾ ಸಂಘದ ನಾನು ಅಧ್ಯಕ್ಷ ಇದ್ದೇನೆ. ಅದನ್ನು ಎಷ್ಟೋ ಮಂದಿ ರಕ್ಷಣೆ ಮಾಡಿದ್ದೇನೆ, ಎಷ್ಟೋ ಮಂದಿ ಅಲ್ಪ ಕೆಲಸ ಕೊಟ್ಟಿದ್ದೇನೆ, ಇಂಡೈರೆಕ್ಟ್ ಕಲ್ಸ್ಕೊಂಡಿದ್ದೇನಪ್ಪ, ಮಾಡ್ಕೊರಪ್ಪ ನಿಮ್ದು ಅಂತೇಳಿ. ಆದ್ರೆ ಫೀಲ್ಡಿಗೆ ತಂದಿಲ್ಲ, ಆದ್ರೆ ಸ್ವಲ್ಪ ಅವರು ಅನ್ಯಾಯ ಮಾಡಿದ್ರೆ ನೀವು ಹೋಗಿಬಿಡ್ರಿ ಅಂತ ಹೇಳ್ಬಿಟ್ರು. ನಾವು ಪತ್ರಕರ್ತರಂಗೆ ಹಡ್ಸೋ ಇದು ಹದಗೆ ಹದಗೆಡ್ಸ್ಲಿಕ್ಕೆ ಬಂದಾಗ ನೀವು ಇದನ್ನು ಮಾಡಕ್ಕೆ ಹೋಗ್ಬೇಡಿ, ಬಿಟ್ಟು ಬಿಡಂತ ಹೇಳಿದೆ. ಇಲ್ಲಿ ಭಾಳ ಮಹತ್ವ ಇದೆ, ನಿಷ್ಕ್ರಿಯ ಆಗಿದೆ ಅಂತ. ಇನ್ನು ಮುಂದಿನ ದಿನಗಳಲ್ಲಿ ಸಣ್ಣ ಪತ್ರಿಕೆಗಳು ಅವಸಾನದ ದಾರಿ ತುಳಿಯದಂತೆ ಎ ಐ ಬಗ್ಗೆ ಮಾಹಿತಿ ತರಬೇತಿ ಕಾರ್ಯಾಗಾರ ನಡೆಸೋದು. ಎ ಐ ನಡೆಸ್ರಿ ಮತ್ತು ಯಾವುದೋ ತರಬೇತಿ ಕಾರ್ಯಕ್ರಮ ನಡೆಸ್ರಿ, ಅದು S C S T S C S ಟಿಗಿಷ್ಟು ಜನರಲ್ಗಿಷ್ಟು ಅಂತಂತಾರೆ ಮುಗಿದೋತು. ಏಜ್ ಲಿಮಿಟ್ ಐತೆ, ಅಲ್ಲಿ ಏಜ್ ಲಿಮಿಟ್ ಪ್ರಕಾರ ಆಯಿತು. ಎ ಐ ತಂತ್ರಜ್ಞಾನ ಬರುವಂಥ ಹೊತ್ತಿನಲ್ಲಿ ಇನ್ನೊಂದು ಹತ್ತು ಹದಿನೈದು ವರ್ಷ ಹಿಡಿತೈತೆ ಅದು. ನೀವು ತರಬೇತಿ ಕೊಡ್ಬೇಕಾದ್ರೆ ಈಗ ತರಬೇತಿ ಕೊಡ್ಬೇಕು. ಅದು ಸಣ್ಣ ಪತ್ರಿಕೆ ಬದುಕಬೇಕಾದ್ರೆ ಅದು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈಗೆಲ್ಲ ಮುಗ್ದೈತಿ, ಎಲ್ಲ ಸೋಷಿಯಲ್ ಮೀಡಿಯಾ ಕೈಯಾಗ ಬಂದುಬಿಟ್ಟೈತೆ ಅದು, ನೀವೇನು ಮಾಡ್ರೆ ಆಗಂಗಿಲ್ಲ. ಇನ್ನು ಪ್ರತಿ ತಿಂಗಳು ಆನ್ಲೈನ್ ಮೀಟಿಂಗ್ನಲ್ಲಿ ಕರೆದು ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಚರ್ಚಿಸುವುದು, ಸಂಘವನ್ನು ರಾಷ್ಟ್ರ ಮಟ್ಟದಲ್ಲಿ ಬಲಗೊಳಿಸುವುದು ಅಂತ. ರಾಷ್ಟ್ರ ಮಟ್ಟದಲ್ಲೇ ಐತ್ಲ ಸಂಘಟನೆ ಅದು, ಮತ್ತಿನ್ನೇನು ಬೇಕು? ಪತ್ರಕರ್ತರ ರಕ್ಷಣೆಗೆ ಅನೇಕ ಸವಾಲುಗಳಿವೆ. ಅದನ್ನು ಎಸ್ ಪಿ ಅವ್ರು ಗಮನಿಸಬೇಕು, ಅವರು ಗಮನಿಸ್ತಾ ಇಲ್ಲ. ಯಾಕಂದ್ರೆ ಎಸ್ ಪಿ ಅವ್ರದ್ದು ನಾವು ವರದಿ ಮಾಡಿದಂದ್ರೆ ಮುಗಿದೋತು. ಏ ನಮ್ಮವಲ್ಲ ಅಂತ ಇವ್ರ ನಮ್ಮ ನಮ್ಮ ಮಂದಿನ ಖಾಲಿ ಹೇಳೋರು ಭಾಳ ಮಂದಿದಾರೆ. ಇನ್ನು ನಿಮ್ಮ ಸಂಘಟನೆ, ನಿಮ್ಮ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ನಿಷ್ಕ್ರಿಯ ಆದದ್ದು ಅಂದರೆ ರಕ್ಷಣೆ ಮಾಡೋದವ್ರನ್ನ ಭಕ್ಷಣೆ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಪತ್ರಕರ್ತರಿಗೆ ಗೌರವ ಕೊಟ್ಟನ್ನ ಸಮಾಜ ಗೌರವ ಕೊಡಬೇಕು, ಯಾರು ಸಮಾಜದಲ್ಲಿ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಗೌರವ ಕೊಡಬೇಕು ಅಂದಾಗ ಮಾತ್ರ ಉಳಿತೈತೆ ಅದು. ಇಲ್ಲಾಂದ್ರೆ ನೀವು ನೀವು ಅಂತಲ್ಲ ನಮ್ಮಲ್ಲಿ ಅಪ ಏ ಪತ್ರಕಾರಂಗೆಲ್ಲ ಮಾರ್ಕೊಂಡ್ಬಿಟ್ಟಿದಾರಂತ. ಶ್ರೀಮಂತರ ಕೈಯಲ್ಲೇನೆ ಪತ್ರಕರ್ತಿದಾವ, ಟಿ ವಿಗಳ ಅವ್ರ ಕೈಯಾಗನೇ ಇದಾವ. ಹಿಂಗಾಗಿ ಅವ್ರು ಹೆಂಗೆ ರಕ್ಷಣೆ ಮಾಡ್ತಾರೆ? ಅವರು ಅವ್ರು ಯಾವ್ದು ಆಡಳಿತ ಪಕ್ಷ ಇರ್ತೈತಿಲ್ಲ ಅದನ್ನು ರಕ್ಷಣೆ ಮಾಡ್ತಾರೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಭಜನೆ ಮಾಡ್ತಾರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಭಜನೆ ಮಾಡ್ತಾರೆ, ಪಂಜಾಬ್ದಲ್ಲಿ ಆಮ್ ಆದ್ಮಿ ಪಾರ್ಟಿ ಮಾಡ್ತಾರೆ, ದಿಲ್ಲಿಯಲ್ಲಿ ಕಾಂಗ್ರೆಸ್, ಮತ್ತು ಈಗ ಬಿ ಜೆ ಪಿ ಬಂದಿದೆ. ಹದಿನೈದು ವರ್ಷ ಶೀಲಾ ದೀಕ್ಷಿತ್ ಇದ್ರು, ಹತ್ತು ವರ್ಷ ಕೇಜ್ರಿವಾಲ್ ಇದ್ರು, ಒಳ್ಳೆ ಭಜನೆ. ಮತ್ತು ಭಜನೆ ಮಾಡೋರಿಗೆ ಸುರಕ್ಷತೆ ಐತಲ್ಲ, ಎಲ್ಲ ಸುರಕ್ಷತೆ, ಎಲ್ಲ ಪ್ಲಾಟ, ನಂತರ ಅಕ್ರಿಡಿಷನ್ ಕಾರ್ಡ, ನಂತರ ಎಟ್ಟು ಬೇಕಟ್ಟು ಪಾಕೆಟ್ ಮನಿ ಪ್ರತಿ ದೀಪಾವಳಿಗೆ ಕೊಡ್ತೀರಿ. ನಾವೇನು ಕೇಳ್ತೆ, ನಿಷ್ಠಾವಂತ ನಮ್ಮಂಥ ಪತ್ರಕರ್ತರಿಗೆ ರಕ್ಷಣೆ ಯಾವಾಗ ಕೊಡೋರು? ನಮ್ಮೇಲೆ ಹಲ್ಲೆ ಆಯಿತು, ಏನು ಸರ್ಕಾರ ಸಹಾಯ ಮಾಡ್ತೋ, ಏನು ಸಮಾಜದವ್ರು ಸಹಾಯ ಮಾಡ್ರೋ, ಏನು ಅಧಿಕಾರಿಗಳು ಬಂದು ಸಹಾಯ ಮಾಡ್ರೋ, ಒಳ್ಳೇದು ಹೋಗ್ಲಿ. ಪಿ ಎಸ್ ಐ ಪೊಲೀಸ್ ಸ್ಟೇಷನ್ದವ್ರು ಅವ್ರು ಹೇಳ್ಬೇಕಾಯ್ತಲ್ಲ, ನಿಷ್ಠಾವಂತ ಪತ್ರಕರ್ತರ ಮೇಲೆ ನಾವು ಎಫ್ I R ಮಾಡಂಗಿಲ್ಲಪ್ಪ ಅನ್ಬೇಕಾಗಿತ್ತು, ಅದನ್ನು ಮಾಡಿಲ್ಲ.
D C C bank worker strike, ಹೌದು ಸ್ಟ್ರೈಕ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಮ್ಮದು ಸಹಾನುಭೂತಿ ಇದೆ. ಶಿವಾನಂದ ಅವರೇ ಸಹಾನುಭೂತಿ ಇದೆ, ಅವ್ರ ಬಗ್ಗೆ ನಾವು ಮಾಡ್ತೇವೆ. ಏನೇನಾಗಿದೆ ಸ್ವಲ್ಪ ನಾವು ಡಿಟೇಲ್ ತೆಗಿತೇವೆ, ಯಾರ ಮೇಲೆ ಅನ್ಯಾಯ ಆಯಿತು, ಅವ್ರ ಮೇಲೆ ಆಯಿತು, ಇವ್ರ ಮೇಲೆ ಅನ್ಯಾಯ ಆಯಿತು. ಕಾಡುಗಾಡು ಪಾಟೀಲ್ರೆ ಧನ್ಯವಾದಗಳು. ಜೆ ಡಿ ಎಸ್ ಮುಖಂಡರಾಗಿ ನೀವು ಬೆಳಿಬೇಕು, ನೀವು ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು. ಮಾತು ಕೊಟ್ಟಂತೆ ನೀವು ನಡ್ಕೊಂಡ್ರೆ ಅಂದ್ರೆ ಕಾಡುಗೋಡು ಪಾಟೀಲರು ದೊಡ್ಡ ಜೆ ಡಿ ಎಸ್ ಲೀಡರ್ ಆಗ್ತಾರೆ. ಶಂಕಲ್ ಮಾ ಮಾಡಲಿಗತ್ಲೆ ಆಗಾಕ ಹೋಗ್ಬೇಡ್ರಿ. ದೊಡ್ಡ ಲೀಡರ್ ಇದ್ದಾರೆ, ಮಾತು ಕೊಟ್ಟಂತೆ ನಡ್ಕೊತ ಹೋಗ್ಬೇಕು. ಸಾಗರ್ ಕೋಲ್ಕರ್ ಧನ್ಯವಾದಗಳು. ಒಟ್ಟಾರೆ ಈ ಪತ್ರಕರ್ತರ ಒಳಿತಿಗಾಗಿ ನಿರ್ಣಯವನ್ನು ಕೈಕೊಂಡು ಅದನ್ನು ಆಗ್ರಹ ಮಾಡ್ಬೇಕಾಗಿತ್ತು. ಡೈರೆಕ್ಟಾಗಿ ಮೋದಿಯವ್ರ ಬೆಟ್ಟ ಹಿಂಗೆ ಹಿಂಗೆ ಸಮಸ್ಯೆಗಳ ಹಿಂಗೆ ಹಿಂಗೆ ಸಮಸ್ಯೆ ಸಾಲ್ವ್ ಮಾಡ್ರಂತ ಅಲ್ಲಿ ಹೋಗೋ ತಾಕತ್ತನಿಲ್ಲ. ಮತ್ತು ಬೆಳೆಸೋರು ಯಾರು? ಇಲ್ಲಿದ್ದದ್ದು ಹುಲಿ ಮಾಡಿದವ್ರು ಯಾರು? ಎರಡು ಸಾವಿರ ಹದಿನಾಲ್ಕಿಂತ ಮೊದಲು ನಾ ಕಾವಂಗ ನಾ ಖಾನಿದವಂಗ, ಸ್ವಚ್ಛ ಭಾರತ್ ಮಿಷನ್, ಅಯೋಧ್ಯೆ ರಾಮ ಮಂದಿರ, ಎಷ್ಟೆಷ್ಟು ಹಗರಣಗಳು, ದೊಡ್ಡ ಹಗರಣಗಳಾಗಿ ಹೋಗಿದಾವ, ಎಲ್ಲ ಮುಚ್ಚಾಕಿರಿ. ಯಾರ ನೀವೇ ಪತ್ರಕರ್ತರಲ್ಲ, ನಿಮ್ಮನ್ನ ಯಾಕೆ ರಕ್ಷಣೆ ಮಾಡ್ತಾರೆ ಅವರು? ನೀವು ಅವ್ರನ್ನ ರಕ್ಷಣೆ ಮಾಡ್ಕೊತ ಹೋಗ್ರಿ, ಅವ್ರ ಛತ್ರಿ ಹಿಡ್ಕೊತ ಹೋಗ್ರಿ, ನಾವು ಮಾತ್ರ ಯಾರೂ ಛತ್ರಿ ಹಿಡಿಯಂಗಿಲ್ಲ ಅನ್ನೋದು ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ನಮಸ್ಕಾರ.